15ರಿಂದ 27/2/25ರವರೆಗೆ ಶಿರಸಿ ನಗರಸಭೆಗೆ ಸಂಬಂಧಿಸಿದ ಕೆಂಗ್ರೆ ನೀರು ಸರಬರಾಜು ಕೇಂದ್ರದಿಂದ ಉದ್ಗಾರ ಪಂಪಿನ ಘಟಕಕ್ಕೆ 1969ನೇ ಸಾಲಿನಲ್ಲಿ ಭೂಮಿಯ ಒಳಗಡೆ ಅಳವಡಿಸಿದ್ದ 8 ಮೀಟರ್ ಪೈಪುಗಳ ಕಿಲೋಮೀಟರ್ 8 ಕಿಲೋಮೀಟರ್ ಪೈಪುಗಳ ಪೈಕಿ ಸುಮಾರು 900 ಮೀಟರ್ ಉದ್ದದ ಒಟ್ಟು 116 ಕಾಸ್ಟ್ ಐರನ್ ಪೈಪುಗಳು, ಅಂದಾಜು ಮೌಲ್ಯ 21,18,624 ರೂಪಾಯಿ ಅಥವಾ ನಗರಸಭೆಯ ಗಮನಕ್ಕೆ ತರದೆ, ನಗರಸಭೆಯ ಅನುಮತಿಯನ್ನು ಪಡೆದಂತೆ, ನಿಯಮದಂತೆ ಯಾವುದೇ ಟೆಂಡರ್ ಇತ್ಯಾದಿ ಆಗದೆ ಕಳ್ಳತನ ಮಾಡ್ಕೊಂಡು ಹೋಗಿರ್ತಾರೆ ಅಂತ ಹೇಳಿ ಗುಜರಿ ಗುತ್ತಿಗೆದಾರರಾಗಿರುವ ಸೈಯದ್ ಜಕ್ರಿಯಾ, ಸಾಕಿನ್ ಶಿಕಾರಿಪುರ, ಶಿವಮೊಗ್ಗ ಬಂದು ಕಳ್ಳತನ ಮಾಡ್ಕೊಂಡು ಹೋಗಿರೋ ಬಗ್ಗೆ ಸಂಶಯ ಇದೆ ಎಂದು ದೂರು ನೀಡ್ತಾರೆ. ಈ ದೂರನ್ನ ನಮ್ಮ ಸಿರ್ಸಿ ಗ್ರಾಮೀಣ police station crime number 24 of 2025, Santosh 25, 303(2) BNS ಅಂದ್ರೆ ಕಳ್ಳತನ ಕೇಸ್ನ ರಿಜಿಸ್ಟರ್ ಮಾಡಿರ್ತಾರೆ. ಶಿಕಾರಿಪುರದ ಗುಜರಿ ಗುತ್ತಿಗೆದಾರ ಸೈಯದ್ ಜಕ್ರಿಯನ್ನು ಇಂಧನ ತನಿಖಾಧಿಕಾರಿಗಳಾದ ಸೀತಾರಾಮ್ ಅವರು ವಿಚಾರಣೆ ನಡೆಸಿ ಕಳ್ಳತನದ ಪೈಪುಗಳನ್ನು ಮಾರಾಟ ಮಾಡಿ ಗಳಿಸಿದ್ದ 7,02,500 ರೂಪಾಯಿಗಳನ್ನು ವಶಪಡಿಸಿಕೊಂಡಿದ್ದಾರೆ ಜಕ್ರಿಯಾ ಹತ್ರ. ಆತನ ವಿಚಾರಣೆಯಲ್ಲಿ ನಗರಸಭೆ ಕಮಿಷನರ್ ಕಾಂತರಾಜು, ಜೂನಿಯರ್ ಇಂಜಿನಿಯರ್ ಸೂಫಿಯಾನ್, ಅಂದ್ರೆ ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ ಅವರು, ಮತ್ತೆ AEE Prashant Varnekar, ನಗರಸಭೆ ಅಧ್ಯಕ್ಷ ಗಣಪತಿ ನಾಯ್ಕ್, ಮತ್ತೆ ನಗರಸಭೆ ಸದಸ್ಯರಾದಂಥ ಕುಮಾರ ಬೋರೇಕರ್ ಮತ್ತೆ ಯಶವಂತ ಮರಾಠೆ ಅವರ ಸಹಕಾರ ಮತ್ತು ಅನುಮತಿಯಿಂದಲೇ ಪೈಪ್ಗಳನ್ನು ತೆಗೆದುಕೊಂಡು ಹೋಗಿರುವುದಾಗಿ ತಿಳಿಸಿದಂತೆ ಎಲ್ಲರನ್ನೂ ವಿಚಾರಣೆಗೆ ಒಳಪಡಿಸಲಾಗಿದೆ. ಅಂದ್ರೆ ಜಕ್ರೆ ಅವ್ರನ್ನ ನಾವು ಈ ಕೇಸಲ್ಲಿ ನಾವು ವಿಚಾರಣೆ ಮಾಡಿದಾಗ ಇವರೆಲ್ಲರೂ ಏನು ನಾವು ಮಾತಾಡಿ ನೀವು ಇದನ್ನ ತಗೊಂಡು ಹೋಗಿ ಅಂತ ಅವ್ರ ಗಮನಕ್ಕೆ ತಂದ ಮೇಲೆ ನಾನು ತಗೊಂಡು ಹೋಗಿದ್ದೀನಿ, ನಾನು ಕಳ್ಳತನ ಮಾಡಲಿಲ್ಲ ಅಂತ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದಾದ್ಮೇಲೆ ಹಾಲಿ ಸಿರಸಿ ಗ್ರಾಮೀಣ ಪೊಲೀಸ್ ಠಾಣೆಯ ನಿರೀಕ್ಷಕರಾದಂಥ ಮಂಜುನಾಥ್ ಗೌಡ ಅವರು ತನಿಖೆಯನ್ನು ಮುಂದುವರಿಸಿದ್ದು, ಈವರೆಗೆ ಮಾಡಿರೋ ತನಿಖೆಯಿಂದ ಆರೋಪಿ ಸೈಯದ್ ಜಕ್ರಿಯಾ ಈ ಹಿಂದೆ ನಗರಸಭೆಯಿಂದ ಕೆಟಿಟಿಪಿ ಕಾಯ್ದೆ ಅಡಿಯಲ್ಲಿ ಟೆಂಡರ್ ಪಡೆದು 2024ನೇ ಸಾಲಿನಲ್ಲಿ ಪತ್ರಿಕಾ ಭವನದಿಂದ ರಾಘವೇಂದ್ರ ಸರ್ಕಲ್ ವರೆಗೆ ಅಳವಡಿಸಲಾಗಿದ್ದ ಕಾಸ್ಟ್ ಐರನ್ ಪೈಪ್ಗಳನ್ನು ಹರಾಜು ಮೂಲಕ ಖರೀದಿಸಿದ್ದು, ಅದರಲ್ಲಿ ನಷ್ಟಕ್ಕೆ ಒಳಗಾಗಿದ್ದರಿಂದ ತನಗೆ ಪರಿಚಯವಿದ್ದ ನಗರಸಭಾ ಸದಸ್ಯರ ಮೂಲಕ ಕಮಿಷನರ್ ಹಾಗೂ ಇಂಜಿನಿಯರ್ ಅವರೊಂದಿಗೆ ಪಿತೂರಿ ಮಾಡಿ ಫೆಬ್ರವರಿ ತಿಂಗಳಲ್ಲಿ ಈ ಅಪರಾಧ ಕೃತ್ಯವನ್ನು ಮಾಡಿರುವುದು ಸಾಬೀತಾಗಿರುತ್ತದೆ. ತನಿಖೆಯಲ್ಲಿ ಈವರೆಗೆ ಒಟ್ಟು 3 ಜೆಸಿಬಿ, 1 ಕ್ರೇನ್, 2 ಲಾರಿಗಳನ್ನು ವಶಪಡಿಸಿಕೊಳ್ಳಲಾಗಿದೆ. 1,18,500 ರೂಪಾಯಿ ಎಂದು ವರದಿ ಪಡೆಯಲಾಗಿದೆ. ಅಲ್ಲದೆ ಘಟನೆ ನಡೆದ ದಿನ ಅಧಿಕಾರಿಗಳು ಕೇಂದ್ರ ಸ್ಥಾನದಲ್ಲಿ ಇರಲಿಲ್ಲವೇ ಎಂಬ ಬಗ್ಗೆ ವರದಿ ಪಡೆಯಲಾಗಿದೆ. ಆರೋಪಿತ ಸೈಯದ್ ಜಕ್ರಿಯಾ ಈತನ ಖಾತೆಯಿಂದ ನಗರಸಭಾ ಸದಸ್ಯ ಯಶವಂತ ಮರಾಠೆ ಖಾತೆಗೆ ಹಣ ವರ್ಗಾವಣೆ ಆಗಿರುವ ಬಗ್ಗೆ ದಾಖಲೆ ಸಂಗ್ರಹ ಆಗಿದೆ.
ಈ ಪ್ರಕರಣದಲ್ಲಿ ಈವರೆಗೆ ಮಾಡಿದ ತನಿಖೆಯಲ್ಲಿ ಆರೋಪಿತರಾದ ನಗರಸಭಾ commissioner Kantharaju, junior engineer Sufiyan Byari, AW Prashant Barbekar, ನಗರಸಭೆ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯರಾಗಿರುವ ಗಣಪತಿ ನಾಯ್ಕ್, ನಗರಸಭೆ ಸದಸ್ಯ ಕುಮಾರ್ ಬೋರ್ಕರ್, ಯಶವಂತ ಮರಾಠ ಇವರು ಈ ಸ್ವತ್ತುಗಳನ್ನು ಯಾವುದೇ ಕೆಟಿಪಿಪಿ ಕಾಯ್ದೆ ಅಡಿಯಲ್ಲಿ ತಗೊಳ್ಳೋದಕ್ಕೆ ಅವಕಾಶ ಮಾಡದ ಈ ಜಕ್ರಿಯಾಗೆ ಇದನ್ನೆಲ್ಲ ತಗೊಂಡು ಹೋಗೋದಕ್ಕೆ ಅನುಮತಿ ಕೊಟ್ಟು ಇದು ಸರ್ಕಾರ ಕಾಪಾಡಿಕೊಳ್ಳುವುದು, ನೋಡಿಕೊಳ್ಳುವುದು, ನಿರ್ವಹಣೆ ಮಾಡುವುದು ತಮ್ಮ ಕರ್ತವ್ಯವಾಗಿದ್ದು, ಅದನ್ನು ಉಲ್ಲಂಘಿಸಿ ಅಕ್ರಮವಾಗಿ ಲಾಭ ಮಾಡಿಕೊಳ್ಳುವುದಕ್ಕೋಸ್ಕರ ಈ ಪ್ರೊಕ್ಯೂರ್ಮೆಂಟ್ ಟೆಂಡರ್ ಕರೆಯದೆ ಸರ್ಕಾರಿ ಸ್ವತ್ತನ್ನು ಕಳವು ಮಾಡಿಕೊಂಡು ಹೋಗಲು ಅಪ್ರಾಮಾಣಿಕವಾಗಿ ಆರೋಪಿಗಳಾದ ಸೈಯದ್ ಜಕ್ರಿಯಾ ತಕ್ಕಿನ್ ಶಿಕಾರಪುರ ಇವರೊಂದಿಗೆ ಸೇರಿ ಸಹಿತ 3(5) ರೀತಿಯಲ್ಲಿ ಬಿಎನ್ಎಸ್ಎಸ್ ಅಲ್ಲಿ ಇವರು ಅಪರಾಧ ಮಾಡಿದ್ದು ಸಾಬೀತಾಗಿರುತ್ತೆ. ಸೈಯದ್ ಜಕ್ರಿಯಾ ಇವರು ಇನ್ನುಳಿದ ಆರೋಪಿತರಿಗೆ ಸೇರಿಕೊಂಡು ಇವನ ದುಷ್ಪ್ರೇರಣೆಯಿಂದ ಅಕ್ರಮವಾಗಿ ಸರ್ಕಾರಿ ಸ್ವತ್ತುಗಳನ್ನು ಕಳ್ಳತನ ಮಾಡಿಕೊಂಡು ಹೋಗಿ ಸಾಕ್ಷ್ಯ ನಾಶ ಮಾಡಿ ಕಲಂ 303/2, 330 ಅಂತಿಮ ವರದಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸಲು ಸೇವೆಯಿಂದ ತೆಗೆದುಹಾಕಲು ಅಧಿಕಾರಿ ಇರುವ ಪ್ರಾಧಿಕಾರ ಯಾರು ಎನ್ನುವ ಬಗ್ಗೆ ದಾಖಲಾತಿಯನ್ನು ಈಗಾಗಲೇ ನಾವು ಮಾನ್ಯ ನಿರ್ದೇಶಕರು, ಪೌರಾಡಳಿತ ನಿರ್ದೇಶನಾಲಯ ಬೆಂಗಳೂರು, ಈ ಹಿಂದೆ ನಮ್ಮ ಜಿಲ್ಲಾಧಿಕಾರಿ.